ಮೀನಾ, ನಡಿ, ಊಟ ಮಾಡ್ಕೊಂಡು ಬಂದು ಆಮೇಲೆ ಕೆಲಸ ಮುಂದುವರ್ಸೋಣ.
ಇಲ್ಲ, ನನಗೆ ಮಾಡಕ್ಕೆ ತುಂಬಾ ಕೆಲಸ ಇದೆ.
ಒಂದ್ ನಿಮಿಷ ನಿನ್ ಜೊತೆ ಮಾತಾಡ್ಬೇಕು ಮೀನಾ, ಪ್ಲೀಸ್.
ರೀ ರೀ ರೀ, ಏನ್ರಿ ಇದು? ಅಲ್ಲ, ಬೆಳಗ್ಗೆ ಬೆಳಗ್ಗೆನೆ ಇಷ್ಟೊಂದು ಕುಡಿತಾ ಇದೀರಲ್ಲ, ಇಷ್ಟೊಂದು ಕುಡಿದ್ರೆ ನಿಮ್ ಆರೋಗ್ಯದ ಗತಿ ಏನ್ರಿ? ರೀ ರೀ ಬಿಡ್ರಿ ರೀ, ನಡ್ರಿ ಮಜ್ಜಿಗೆ ಮಾಡ್ಕೊಡ್ತೀನಿ, ಕುಡ್ದು ಸ್ನಾನ ಮಾಡಿರಂತೆ ಹೇಳ್ರಿ.
ನನಗೇನು ಬೇಡ, ನಾನು ಹಿಂಗೆ ಇರ್ತೀನಿ.
ರೀ ನಿಲ್ಲಿಸ್ರಿ. ನೋಡ್ರಿ, ನೀವೆಷ್ಟು ನೋವಲ್ಲಿದ್ದೀರಾ ಅಂತ ನನಗೂ ಗೊತ್ತು. ನನಗೂ ಅಷ್ಟೇ ನೋವಾಗಿಲ್ವಾ? ಹಾಗಂತ ನಾನು ನಿಮ್ ತರನೇ ಕುಡಿತಾ ಕೂತ್ಕೊಳ್ಳ ರೀ? ಏನಾದ್ರೂ ಕೆಲ್ಸ ಮಾಡ್ತಾ ನಮ್ ನೋವನ್ನ ನಾವ್ ಮರಿಬೇಕು ರೀ.
ಏನ ಮರಿಬೇಕಾ? ಏನನ್ನ? ನಾವು ಜನ್ಮ ಕೊಟ್ಟ ಮಗಳನ್ನ ನಮ್ಮಿಂದ ಮರೆಯಕ್ಕಾಗತ್ತಾಕಲ್ಲ. ಇಷ್ಟು ವರ್ಷಗಳ ಕಾಲ ಅವಳೇ ಪ್ರಪಂಚ ಅಂತ ಬದುಕಿದೀವಿ. ಬೆಳಗಾದ್ರೆ ಅವಳಿಗೆ ಗುಡ್ ಮಾರ್ನಿಂಗ್ ಹೇಳಬೇಕು ಅಂತ ಕಾಯ್ತಿದ್ವಿ. ಮಧ್ಯಾಹ್ನ ಆದ್ರೆ ಅವಳು ಕಾಲೇಜಿಂದ ಇನ್ನೂ ಬಂದಿಲ್ವಲ್ಲ ಅಂತ ಚಟಪಡಿಸ್ತಿದ್ದೆ. ಸಂಜೆ ಆದ್ರೆ ಅವಳ ಜೊತೆ ಹರಟೆ ಹೊಡ್ಕೊಂಡು ಕಾಫಿ ಕುಡ್ಕೊಂಡಿರ್ತಿದ್ದೆ. ಅವಳು ರಾತ್ರಿ ಮಲ್ಕೊಂಡ್ಲ ಅಂತ ನೋಡಿ ನಾನು ಆಮೇಲೆ ಮಲಗ್ತಿದ್ದೆ. ನನ್ನ ದಿನಚರಿ ತುಂಬ ಅವಳೇ ತುಂಬಿದ್ಲು ಕಲ. ಈಗ ಅವಳಿಲ್ಲ, ನಾನೇನು ಮಾಡಲಿ? ಬಿಸ್ನೆಸ್, ಪಾಲಿಟಿಕ್ಸು ನನಗೇನೂ ಬೇಕಾಗಿಲ್ಲ. ನನಗೊಂದು ನೆಮ್ಮದಿ ಬೇಕು. ಅದು ಅವಳ ಜೊತೆನೆ ಹೊರಟೋಗಿದೆ ಅಂದಮೇಲೆ ನಾನು ಹೇಗೆ ಮೊದಲಿನ ಥರ ಇರ್ಲಿಕ್ಕಲ್ಲ?
ರೀ, ಅಮ್ಮುಗೆ ನಾನ್ ತಾಯಿಯಾಗಿದ್ರು ನನಗಿಂತ ಹೆಚ್ಚಾಗಿ ನೀವೇ ಹಚ್ಕೊಂಡಿದ್ರಿ. ಅದಕ್ಕೆ ನನಗಿಂತ ಹೆಚ್ಚಾಗಿ ನೀವೇ ತುಂಬಾ ಕಷ್ಟ ಪಡ್ತಾ ಇದ್ದೀರ. ಆದ್ರೆ ಏನ್ರಿ ಮಾಡೋದು, ಅವಳ ಜೀವನನ ಅವಳೇ ಆಯ್ಕೆ ಮಾಡ್ಕೊಂಡು ಹೋದ್ಲು. ಹೇಗೋ ಸುಖವಾಗಿರ್ಲಿ ಅಂತ ನಮ್ ಪಡಗ್ ನಾವ್ ಇದ್ಬಿಟ್ರೆ ಅಷ್ಟೇ ಒಳ್ಳೇದು.
ಇಲ್ಲ, ನಾನು ಯಾವುದನ್ನು ಮರೆಯಲ್ಲ ಕಲ. ಇಷ್ಟು ವರ್ಷಗಳಿಂದ ಯಾ ನೋವು ಅಪ್ಪನ ಕಾಡ್ತಾ ಇದೆ. ಈ ಅಪ್ಪನ ಮರ್ಯಾದೆಗೆ ಒಂದು ಕಪ್ಪು ಚುಕ್ಕೆ ಕೂತಿದೆ ಅಂತ ಗೊತ್ತಿದ್ದು ಅವಳು ಅದೇ ಕೆಲಸ ಮಾಡಿದಾಳೆ. ಈ ಮೋಸ ನನಗೆ ಕ್ಷಣ ಕ್ಷಣಕ್ಕೂ ತುಚ್ಚುತ್ತಾ ಇದೆ. ನಾನು ಯಾವುದನ್ನು ಮರೆಯಲ್ಲ.
ರೀ ಬಿಡ್ರಿ, ರೀ ಬಿಡ್ರಿ, ಕುಡಿಬೇಡ್ರಿ. ಇದ್ದೊಬ್ಳು ಮಗಳು ಓಡೋದ್ಲು, ಈಗ ನೀವು ಈ ಕುಡಿತಾ ಕೂತ್ಕೊಂಡ್ರೆ ನನಗ್ ಯಾರು ಇದ್ದಾರೆ?
ತವ್ರ ಮನೆ ಹತ್ರ ದುಃಖ ಹೇಳ್ಕೊಳ್ಳೋಣ ಅಂದ್ರೆ ನನಗೆ ಯಾರು ಇಲ್ಲ ರೀ. ನಿಮ್ ದಮ್ಮಯ್ಯ ಅಂತೀನಿ, ಕುಡಿಬೇಡ್ರಿ ಪ್ಲೀಸ್ ರೀ.
ಕುಡಿಬಾರ್ದು ಅಂತ ಅನ್ಕೊಂತೀನಿ ಕಲಾ, ಆದ್ರೆ ಅವಳು ನೆನಪಾಗತ್ತೆ. ಅಪ್ಪ, ನೀನ್ ಕುಡಿದ್ರೆ ನಿನ್ ಜೊತೆ ಮಾತಾಡಲ್ಲ ಅಂತ ಹೇಳ್ತಾ ಇದ್ಲು, ಅದು ನೆನಪಾಗತ್ತೆ. ಈಗ ನಾನು ಕುಡಿಯಲ್ಲ ಅಂದ್ರೆ ಏನು, ಅವಳು ನಮ್ಮ ಮನೆಗೆ ಬಂದು ಮಗಳಾಗಿರ್ತಾಳ? ಇಲ್ಲ ತಾನೆ. ಅವತ್ತೇ ಅವಳನ್ನ ಕೇಳಿದೆ, ಈ ತಾಳಿನ ಕಿತ್ತಾಕಿ ಒಳಗ್ ಬಾ ಅಂತ. ನಿನಗೊಂದು ಅವಕಾಶ ಕೊಡ್ತೀನಿ ಅಂತನೂ ಹೇಳ್ದೆ. ಬಂದ್ಲ ಅವಳು? ಜನ್ಮ ಕೊಟ್ಟಿರೋ ಈ ತಂದೆಗಿಂತ ತಾಳಿ ಕಟ್ಟಿರೋ ಗಂಡನೇ ಹೆಚ್ಚಾದ.
ರೀ ನನ್ ಮಾತ್ ಕೇಳ್ರಿ, ಬೇಡ ರೀ, ಬಿಡ್ರಿ ರೀ.
ಬಿಡುಕಲ.
ರೀ ನಿಮ್ ಆರೋಗ್ಯ ರೀ.
ಏನ್ ಆರೋಗ್ಯ? ನನ್ ಪಾಡಿ ನನ್ನ ಬಿಟ್ಬಿಡು, ಹೋಗಿನಿಂದ ಓಟೋಗು. ಲೈಟ್ ಆಫ್ ಮಾಡು, ಹಂಗೆ ಬಾಗಿಲ ಕ್ಲೋಸ್ ಮಾಡ್ಕೊಂಡು ಹೋಗ್.
ಹೊರಡಿ. ಮೀನಾ, ನಡಿ, ಊಟ ಮಾಡ್ಕೊಂಡು ಬಂದು ಆಮೇಲೆ ಕೆಲಸ ಮುಂದುವರ್ಸೋಣ.
ಇಲ್ಲ, ನನಗೆ ಮಾಡಕ್ಕೆ ತುಂಬಾ ಕೆಲಸ ಇದೆ.
ಒಂದ್ ನಿಮಿಷ ನಿನ್ ಜೊತೆ ಮಾತಾಡ್ಬೇಕು ಮೀನಾ, ಪ್ಲೀಸ್. ಮೀನಾ, ನಿನಗ್ ಬೇಜಾರಾಗಿದೆ ಅಂತ ನನಗೆ ಗೊತ್ತು ಕಣೆ, ಆದ್ರೆ ನನ್ ಮಾತ್ ಕೇಳು. ನಮ್ಮ ಯಜಮಾನ್ರ ಹಾಗೆ ಹೇಳ್ತಾರೆ ಅಂತ ನನಗೂ ಗೊತ್ತಿರ್ಲಿಲ್ಲ. ಸಡನ್ ಆಗಿ ಆ ಥರ ಹೇಳ್ಬಿಟ್ರು, ನನಗೂ ಶಾಕ್ ಆಯ್ತು. ನೀನ್ ನನ್ ಮೇಲೆ ಬೇಜಾರ್ ಮಾಡ್ಕೊಂಡ್ರೆ ಹೇಗೆ ಮೀನಾ? ನಾವಿಬ್ರು ಒಟ್ಟಿಗೆ ಕೆಲಸ ಮಾಡ್ಬೇಕಲ್ವಾ? ನೀನ್ ಈ ತರ ಇರ್ಬೇಡ.
ಸರಿ, ಕೆಲಸ ಮಾಡ್ಬೇಕಲ್ವಾ, ಕೆಲಸ ಮಾಡೋಣ ಮೇಡಮ್. ಆದ್ರೆ ನನ್ನ ನಿಮ್ಮ ಮಧ್ಯೆ ಪರ್ಸನಲ್ ಬಾಂಡಿಂಗ್ ಬೇಡ.
ಮೀನಾ, ಏನ್ ಹೇಳ್ತಿದೀಯಾ?
ನಿಮ್ ಯಜಮಾನ್ರ ಮನ್ಸಲ್ಲಿ ಏನಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಹೆಣ್ಣು ನೋಡಕ್ ಕರಿಬೇಕಿತ್ತಲ್ವಾ ನೀವು? ಈ ತರದೊಂದು ಯೋಚನೆ ನಿಮ್ಗಿದೆ ಅಂತ ಗೊತ್ತಿದ್ರೆ ನನ್ ಬಾವನ್ನ ಮನೆಯವ್ರನ್ನ ಯಾರನ್ನೂ ಹೆಣ್ಣು ನೋಡಕ್ ಕರ್ಕೊಂಡ್ ಬರ್ತಿರ್ಲಿಲ್ಲ. ನಮ್ ಬಾವ ಹೇಳ್ದಾಗೆ ನಮ್ಮನೆ ನಂದ ಗೋಕುಲ, ಜೇನಿನ್ ಗೂಡದು. ಜೇನ್ ಗೂಡಲ್ಲಿ ಒಂದೊಂದು ಜೇನು ಒಂದೊಂದ್ ಕಡೆ ಇದ್ರೆ ಒಗ್ಗಟ್ಟಿಗೆ ಜೇನಿನ್ ಗೂಡಿನ ಉದಾಹರಣೆ ಯಾರಾದ್ರೂ ಕೊಡ್ತಿದ್ರಾ? ಇಲ್ಲ ತಾನೆ. ನಮ್ಮನೇನು ಹಾಗೆ, ಒಗ್ಗಟ್ಟಿಗೆ ಇನ್ನೊಂದು ಉದಾಹರಣೆ. ಜೇನಿನ್ ಗೂಡ್ ತರ ಎಲ್ರೂ ಒಟ್ಟಿಗೆ ಇರ್ತೀವಿ, ಅದ್ ಯಾವತ್ತು ಬೇರೆ ಬೇರೆ ಆಗೋದೇ ಇಲ್ಲ.
ನಿಮ್ಮ ಯಜಮಾನ್ರ ಮಾತಿಂದ ನಮ್ಮ ಮಾವಂಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ? ಅಷ್ಟೇ ಅಲ್ಲ, ನಿನ್ನೆ ರಾತ್ರಿ ನನ್ ಗಂಡ ನನಗೆ ಬಾಯಿಗೆ ಬಂದಂಗೆ ಬೈದ್ರು. ಪಾಪ ಅವರೇನು ತಪ್ಪು ಮಾಡಿಲ್ಲ ಬಿಡಿ, ನನಗ್ ಬೈದಿದ್ದು ಸರಿಯಾಗೇ ಇದೆ. ಯಾಕೆ ಅಂದ್ರೆ ನನ್ನಿಂದ ಬಾವಂಗ ಅಷ್ಟು ನೋವಾಗಿದೆ, ನಮ್ಮ ಮಾವಂಗೆ ತುಂಬಾ ಅವಮಾನ ಆಗಿದೆ. ಅದಕ್ಕೆ ನನ್ ಗಂಡ ಸಿಟ್ಟಾಗಿರೋದ್ರಲ್ಲಿ ನ್ಯಾಯ ಇದೆ. ನೀವು ನಿಮ್ ಮಗಳ ಮನ್ಸಲ್ಲಿ ಗಂಡನ ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ದೆ ಅವಸರವಾಗಿ ಹೆಣ್ಣು ನೋಡೋ ಶಾಸ್ತ್ರ ಮಾಡಿದಿಕ್ಕೆ ಅಲ್ವಾ ಇಷ್ಟೆಲ್ಲ ಆಗಿದ್ದು. ಆ ವಿಷಯಕ್ಕೆ ನಂಗೆ ತುಂಬಾನೇ ಬೇಜಾರಿದೆ. ಯಾಕೆ ಅಂದ್ರೆ ನನಗ್ ನೋವಾದ್ರೆ ನಾನು ಸಮಾಧಾನ ಮಾಡ್ಕೋತೀನಿ, ಆದ್ರೆ ನಮ್ಮ ಮಾವಂಗೆ, ಭಾವಂಗೆ, ನನ್ನ ಗಂಡಂಗೆ ಮನೆಯವರೆಲ್ಲ ನೊಂದ್ಕೊಂಡಿದ್ದಾರೆ. ಅದನ್ನ ನನ್ ಕೈಲಿ ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ದಯವಿಟ್ಟು ಇನ್ಮೇಲೆ ನನ್ನ ಜೊತೆ ಮಾತಾಡ್ಬೇಡಿ.
ಪಾಪ ಮೀನಾ ನಮ್ಮನೆ ಬಗ್ಗೆ ಎಷ್ಟೆಲ್ಲ ಅಭಿಮಾನ ಇಟ್ಕೊಂಡಿದ್ದಾಳೆ. ಇವಳನ್ನ ಅರ್ಥ ಮಾಡ್ಕೊಳ್ದೆ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ನಲ್ಲ. ಈಗಲೇ ಮೀನಾ ಹತ್ರ ಕ್ಷಮೆ ಕೇಳ್ತೀನಿ. ಯಾವ ಮುಖ ಇಟ್ಕೊಂಡು ಮೀನಾ ಹತ್ರ ಹೋಗ್ಲಿ? ರಾತ್ರಿ ಎಲ್ರ ಮುಂದೆ ಅವಳಿಗೆ ಬೈದು ಅವಮಾನ ಮಾಡಿದೆ. ಆದ್ರೂ ಅದನ್ನ ಮರ್ತು ಅವಳೇ ಆಗಿದ್ದಾಯ್ತು ಅಂತ ಬಂದ್ರು ಆಗ್ಲೂ ಬೈದು ನೋವು ಮಾಡಿದೆ. ಛೇ, ನಾನ್ ಮೀನಾಗ್ ಮುಖ ತೋರ್ಸಲ್ಲ, ಪಾಪಿ ನಾನು.
ಹಾಂ ಸರ್, ಮೀಟಿಂಗ್ನ ಒಂದು 7 ಗಂಟೆ ಮೇಲೆ ಇಟ್ಕೊಳ್ಳೋಣ. ಶ್ರುತಿ ಮ್ಯಾಮು ಜಾಯ್ನ್ ಆಗ್ತಾರಂತೆ. ಆಯ್ತು ಸರ್, ಓಕೆ ಸರ್. ಹಾಂ, thank you. Okay sir. ಏ ಚಿಕ್ಕು, ಇದೇನೋ ಒಬ್ಬನೇ ಬರ್ತಿದ್ಯಾ? ಹೋಗ್ತಾ ಅಮೂಲ್ಯನೂ ಕರ್ಕೊಂಡು ಹೋಗಿದ್ಯಲ್ಲ? ಓ, ಅವಳ ಕ್ಲಾಸ್ ಇನ್ನೂ ಮುಗ್ದಿಲ್ವಾ? ಅಣ್ಣ ಒಂದ್ ನಿಮಿಷ ಬಂದೆ. ಏ ಚಿಕ್ಕು, ಚಿಕ್ಕು, ಓ ಶಿಟ್. ಏನಪ್ಪ ಇದು, ದುಡ್ಡನ್ನ ಮರ್ತು ಹೋಗೋರನ್ನ ನೋಡಿದೀನಿ, ಇವ್ ನೋಡಿದ್ರೆ ಹೆಂಡ್ತಿನೇ ಮರ್ತು ಬಂದಿದ್ದಾನಲ್ಲ. ಆದ್ರೂ ಇತ್ತೀಚೆಗೆ ಈ ವಲ್ಲಭ ಒಂಥರ ಆಡ್ತಾ ಇದ್ದಾನಪ್ಪ, ಏನಾಗಿದೆ ಅವನಿಗೆ?
ಕಲಾ, ನೊಂದ್ಕೋಬೇಡ ಕಣೆ ಕಲಾ. ಸೂರ್ಯ ತುಂಬಾ ಹತಾಶೆಯಲ್ಲಿದ್ದಾನೆ, ಅದಕ್ಕೆ ಹೀಗ್ ಮಾಡ್ತಾ ಇದ್ದಾನೆ. ನನ್ನನ್ನು ಕೇಳಿದ್ರೆ ನೀವು ಒಂದ್ ವಾರದ ಮಟ್ಟಿಗೆ ದೇವಸ್ಥಾನ ಅಂತ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಸುತ್ತಾಡ್ಕೊಂಡು ಬರೋದು ಒಳ್ಳೇದು. ಇದರಿಂದ ಅವನ ಮನ್ಸಿಗೂ ಸಮಾಧಾನ ಆಗುತ್ತೆ ಏನೋ.
ನನ್ ಮಾತು ಅವರೆಲ್ಲತ್ತೆ ಕೇಳ್ತಾರೆ, ಕೂಗಾಡ್ತಾರೆ.
ಇವ್ರನ್ನ ನಾನು ಹೇಗ್ ಸಂಭಾಳಿಸ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ಅಂತ. ಇಂದ್ರ, ನೀ ಕೂತ್ಕೊ, ನಾನು ಬಡಿಸ್ತೀನಿ.
ಬೇಡ.
ಅಯ್ಯೋ, ಪಲ್ಯ ಮಾಡಿದ್ದೆ, ತಂದಿಡೋದ್ ಮರ್ತೋಗ್ಬಿಟ್ಟೆ. ತಗೋ.
ಬೇಡ, ನಾನೇ ನಿಮಗ್ ಪಲ್ಯ ಬಡಿಸಿ ಅಂತನ್ನ, ಬೇಡ ಅಂದ್ರೆ ಬೇಡ ಅಷ್ಟೇ.
ರೇ ಇಂದ್ರ, ಯಾಕೆ ಕಿರಿಸ್ತಾ ಇದೀಯಾ?
ಬೇಡ ಅಂದ್ರೆ ಬೇಡ ಅನ್ಬೋದಲ್ವಾ, ಯಾಕೆ ಕಿರಿಸ್ತೀಯ ಇಂದ್ರ?
ಇನ್ನೇನ್ ಮಾಡ್ಬೇಕು? ನನಗ್ ನಿಮ್ ತರ ನಾಟಕ ಮಾಡೋದಕ್ ಬರೋದಿಲ್ವಲ್ಲ. ನಾ ಇವಾಗ ಮಾತಾಡಿ ಒಳ್ಳೆಯವ್ರ ತರ ಇರೋದಕ್ಕೂ ನನಗ್ ಬರೋದಿಲ್ಲ.
ಏ ಇಂದ್ರ, ಯಾಕೆ ಏನೇನೋ ಮಾತಾಡ್ತಿದೀಯಾ?
ಹಾ ಅತ್ತೆ, ನಾನ್ ಮಾತಾಡಿದ್ರೆ ನಿಮಗೆಲ್ಲ ಅರ್ಥ ಇಲ್ದಿರೋ ಮಾತುಗಳೇ ಆಗಿರುತ್ತೆ. ಆದ್ರೆ ನಿಮ್ ಹಿರಿ ಸೊಸೆ ಮಾತಾಡಿದ್ರೆ ಎಲ್ಲ ಸರಿಯಾಗೇ ಇರುತ್ತೆ ಅಲ್ವಾ? ಅದೇನೋ ಅಂತಾರಲ್ಲ, ತಾನ್ ಕಳ್ಳ ಪರರ್ನ ನಂಬ ಅಂತ. ಹಾಗೆ ಇವ್ರ ಮಗಳು ಓಡೋದ್ಲು ಅಂತ ಈಗ ಮೇಲೆ ಅನುಮಾನ ಪಡೋ ಹೋಗ್ ಮಾಡ್ತಾ ಇದಾರೆ. ಅದ್ರಲ್ಲಿ ಏನ್ ಖುಷಿನೋ ಏನೋ ಇವ್ರಿಗೆ.
ಸಾಕ್ ಸುಮ್ನಿರು ಇಂದ್ರ. ಕಲಾನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ನೀನು ನೋಡ್ತಾ ಇದ್ದೀಯಾ. ಇವಳು ಯಾವತ್ತಾದ್ರೂ ಹಾಗೆಲ್ಲ ಮಾಡಿದಾಳ? ಸುಮ್ನೆ ಬಾಯಿಗೆ ಬಂದಿದ್ದು ಹೇಳ್ಬೇಡ. ತನಗ್ ಬಂದಿರೋ ಪರಿಸ್ಥಿತಿ ನೀನು ಬರಬಾರ್ದು ಅಂತ ನಿನ್ ಮಗಳಿಗೆ ಬುದ್ಧಿ ಹೇಳಿರ್ತಾಳೆ. ಅದಕ್ಕೆ ನೀನ್ ಏನೇನೋ ಕತೆ ಕಟ್ಬೇಡ.
ಬೇಕಾಗಿಲ್ಲ ಅತ್ತೆ, ನನ್ನ ಮಗಳು ಉಸಾಬರಿ ಈ ಮನೇಲಿ ಯಾರಿಗೂ ಬೇಕಾಗಿಲ್ಲ. ನಾನೇನ್ ಸತ್ತೋಗಿಲ್ವಲ್ಲ? ನನ್ನ ಮಗಳನ್ನ ನಾನ್ ನೋಡ್ಕೊಂತೀನಿ, ಬೇರೆ ಯಾರು ಮೂಗ್ ತೂರ್ಸ್ಕೊಂಡು ಬರದ್ ಬೇಕಾಗಿಲ್ಲ.
ಆಯ್ತು ಇಂದ್ರ, ಇನ್ಯಾವತ್ತು ನನ್ ಜ್ಯೋತಿಗೆ ಏನು ಹೇಳಲ್ಲ. ಈ ವಿಷಯ ಇಲ್ಲಿಗೆ ಬಿಟ್ಬಿಡು.
ಬಿಡ್ಬೇಕಾಗಿರೋದು ನೀವು. ನನ್ ಮಗಳ ವಿಷಯನ ಬಿಟ್ಬಿಡಿ. ಅವಳು ಮನೆಗೆ ಎಷ್ಟೊತ್ತಿಗೆ ಬರ್ತಾಳೆ ಹೋಗ್ತಾಳೆ ಅನ್ನೋ ವಿಚಾರ ನಿಮಗ್ ಬೇಡ. ಇನ್ನೊಂದ್ಸಲಿ ಏನಾದ್ರು ಹಾಕ್ ತಲೆ ಹಾಕಕ್ ಬಂದ್ರೆ ನಾನ್ ಸುಮ್ನೆ ಇರೋದಿಲ್ಲ. ಛೇ, ನೆಮ್ಮದಿಯಾಗಿ ಮನೇಲಿ ಊಟ ಮಾಡೋದಕ್ಕೂ ಬಿಡೋದಿಲ್ಲ.
ಅಯ್ಯೋ ಇಂದ್ರ, ಇಂದ್ರ, ಇಂದ್ರ ಅಂತ ನೋಡಿ ಅತ್ತೆ, ನಾನು ಏನ್ ತಪ್ಪು ಮಾಡ್ದೆ ಅಂತ ಇಂದ್ರ ನನ್ ಮೇಲೆ ಸಿಟ್ ಮಾಡ್ಕೊಂಡಿದ್ದಾಳೆ.
ಕಲಾ ನೀನೇನ್ ತಪ್ಪು ಮಾಡಿಲ್ಲ ಕಣೆ. ಆ ಇಂದ್ರಗೆ ಬುದ್ಧಿ ಇಲ್ಲ. ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋ ತರ ಆಡ್ತಾಳೆ. ಅವಳು ಹೀಗೆ ಅಂತ ನಿನಗ್ ಗೊತ್ತಿಲ್ವಾ? ನೀನ್ ಅಂದ್ಕೋಬೇಡ ಬಿಡು.
ಅವ್ರು ನೋಡಿದ್ರೆ ಮೈ ಮೇಲೆ ಜ್ಞಾನ ಇಲ್ದೇ ಅಷ್ಟು ಕುಡಿತಾ ಕೂತಿದ್ದಾರೆ. ಇಂದ್ರ ಜ್ಯೋತಿ ನೋಡಿದ್ರೆ ಹೀಗಾಡ್ತಾ ಇದಾರೆ. ನಾನ್ ಹೆತ್ ಮಗಳು ನನಗ್ ಮೋಸ ಮಾಡಿ ಹೊಟ್ಟೋದ್ಲು. ನಾನು ಏನ್ ಮಾಡ್ಲಿ, ಯಾರಿಗೋಸ್ಕರ ಬದುಕ್ಲಿ ಅತ್ತೆ?
ನಾನಿಲ್ವೇನೆ ನಿನಗೆ? ನಾನಿಲ್ವ ನಿನಗೆ?
ಅತ್ತೆ.